ಹಾಯ್ ಹಲೋ ಎಲ್ರಿಗೂ, welcome back to my channel. ಇವತ್ತು ನಾವು ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ಮಕ್ಕಳು ಎಲ್ಲ ರೆಡಿಯಾಗಿದ್ರು, ನಮ್ಮ ಮನೆಯವರು ರೆಡಿಯಾಗಿದ್ದರು, ನಮ್ಮ ಅತ್ತೆ ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ರು. ಈಗ ಹೊರಡಬೇಕಾಗಿತ್ತು, ಅದಕ್ಕೆ ನಮ್ಮ ಅತ್ತೆಗೋಸ್ಕರ ವೆಯ್ಟ್ ಮಾಡ್ಕೊಂಡಿದ್ವಿ. ಎಲ್ಲಿಗೆ ಅಂತ ಹೇಳಿದ್ರೆ, ನಾವು ಚುಂಚನಗಿರಿಗೆ ಹೋಗಿ ಒಂದು ವರ್ಷ ಆಗಿತ್ತು, ಮನೆ ದೇವರು ಅದು. ಇವಾಗ ಮಹಾಶಿವರಾತ್ರಿ ಅಲ್ವಾ, ಅದಕ್ಕೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವರೆಲ್ಲ ಮುಂದೆ ನಡ್ಕೊಂಡು ಹೋಗ್ತಿದ್ದಾರೆ. ಅವ್ರ ಬಟ್ಟೆ ಹಾಕ್ಕೊಂಡಿರೋದು ಚೆನ್ನಾಗಿತ್ತು. ಸೊ ಅದಕ್ಕೆ ಅದು ಔಟ್ಫಿಟ್ ಎಲ್ಲ ನಾನು ತೊಗೊಂಡಿದ್ದು ಹೋಮ್ ಕಲೆಕ್ಷನ್ ಅಂತೇಳಿ ಉತ್ರಳ್ಳಿ ಹತ್ರ ಬರುತ್ತೆ. ಚೆನ್ನಾಗಿದೆ, ಬಾಯ್ಸಿಗಂತೂ ಸೂಪರಾಗಿದೆ. ಅದಾದಮೇಲೆ ಬನಶಂಕರಿಗೆ ಬಂದ್ವಿ. ಬನಶಂಕರಿಗೆ ಬಂದು ಬಸ್ ನೋಡಿದ್ವಿ, ಮೆಜೆಸ್ಟಿಕ್ ಬಸ್ ಇರಲಿಲ್ಲ, ಎಲ್ಲ ಮಾರ್ಕೆಟ್ ಬಸ್ಸೇ ಇತ್ತು. ಲಾಸ್ಟಲ್ಲಿ ಒಂದು ಬಸ್ ಬಂತು, ಹತ್ತು ಹೋದ್ವಿ, ಹತ್ತು ಹೊರಟ್ವಿ. ಹೊರಟಾದ್ಮೇಲೆ ಅಲ್ಲಿಂದ ಮೆಜೆಸ್ಟಿಕ್ಕಲ್ಲಿ ಮಾಮೂಲಿ ಹಾಸನ್ ಬಸ್ ಬರುತ್ತೆ. ಹಾಸನ್ ಬಸ್ಸಲ್ಲಿ ಹತ್ತು ಹೋದರೆ ಅಲ್ಲಿ ಬೆಳ್ಳೂರು ಕ್ರಾಸ್ ಸಿಗುತ್ತೆ. ಅಲ್ಲಿ ಇಳ್ಕೊಂಡು ಅಲ್ಲಿಂದ ಚುಂಚನಗಿರಿಗೆ ಆಟೋಸ್ಗಳು ಸಿಗುತ್ತೆ. ಆ ಆಟೋಗಳಲ್ಲಿ ಬಂದ್ಬಿಟ್ಟು ನಾವು ಮೇಲ್ಗಡೆನೇ ಬಂದ್ಬಿಟ್ವಿ. ಅಮ್ಮ ಹತ್ತಕ್ಕಾಗಲ್ಲ ಮೆಟ್ಲು ಅಂತ ಹೇಳ್ಬಿಟ್ಟು ಮೇಲೆ ಬಂದು ಇಳ್ಕೊಂಡು ಅಲ್ಲಿ ಹೂವು ಮತ್ತು ತುಳಸಿ ಬಾಳೆಹಣ್ಣು ತಂದಿರಲಿಲ್ಲ. ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ ಮನೆಯಲ್ಲೇ ತೊಗೊಂಬಂದಿದ್ವಿ. ಅದಕ್ಕೆ ಅವೆಲ್ಲ ತೊಗೊಂಡು ಹೋಗ್ತಾಯಿದ್ದೀವಿ. ಬಂದ್ವಿ ಮೇಲೆ. ಇಲ್ಲಿ ಕೆಳಗಡೆ ಏನು ಹೋಗೋದು ಬೇಡ, ಈಗಲೇ ಮೇಲೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಮೇಲಕ್ಕೆ ಹೋಗ್ತಾಯಿದ್ವಿ. ನಮ್ಮ ಮನೆಯವ್ರು ಅಲ್ಲೇ ಫಸ್ಟ್ ಮಾಡಿಸ್ಬೇಕು, ಹಳೆ ದೇವ್ರು ಅಲ್ಲೇ ಇದ್ದಿದ್ದು, ಫಸ್ಟ್ ಅಲ್ಲೇ ಹೋಗೋಣ ಮೇಲೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾಯಿದ್ದೀವಿ. ಹತ್ತಬೇಕು, ಅಲ್ಲೂ ಕೂಡ ಮೆಟ್ಲುಗಳಿದ್ದಾವೆ, ಹತ್ತು ಹೋಗಬೇಕು. ಅಮ್ಮನ ಕೈಲಿ ಆಗಲ್ಲ, ಆದರೂ ಕರ್ಕೊಂಡು ಹೋಗಲೇಬೇಕು. ಯಾವಾಗಲೂ ಒಂದು ಸತಿ ಬರೋದು ದೇವಸ್ಥಾನಕ್ಕೆ, ಹತ್ತಲೇಬೇಕಾಗುತ್ತೆ. ಅಲ್ಲಿ ಲಾಸ್ಟಲ್ಲಿ ಹೋಗ್ತಾ ಅಲ್ಲಿ ಕೆಳಗಡೆ ಇಳ್ಕೊಂಡು ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಇಲ್ಲಿ ಹೋದ್ವಿ ಫಸ್ಟು. ಇಲ್ಲಿ ಹೊರಟು ಹತ್ತುತ್ತಾ ಇದ್ದೀವಿ. ನಮ್ಮ ಮನೆಯವರು ಮತ್ತು ಮಕ್ಕಳು ಬೇಗ ಮುಂದೆ ಹೋಗ್ಬಿಟ್ರು. ಮುಂದೆ ಹೋಗಿ ಹತ್ತುತ್ತಾ ಇದ್ದರು. ನಾನು ಅಮ್ಮನ ಕರ್ಕೊಂಡು ಹೋಗ್ಬೇಕಲ್ವ, ಅದಕ್ಕೆ ನಿಧಾನಕ್ಕೆ ಸ್ಲೋಲಿ ಹೋಗ್ತಾಯಿದ್ದೆ. ಅಂದರೂ ಕೂಡ ಎಷ್ಟೇ ಹತ್ತಿದ್ರು ಆಗಲ್ಲ ಗೊತ್ತಿದ್ರು. ಅವ್ರು ಏನೋ ಹೇಳ್ತಾನೆ ಕೇಳಿಸ್ಕೊಳ್ಳಿ.
ಏನು ಎತ್ತುತ್ತಾರೆ? ಹೌದಾ? ಯಾವ ಬಂಡಿ? ಈ ಬಂಡೆ ಎತ್ತುತ್ತಾರಾ?
ಆ ಬಂಡೆನ ಆಂಜನೇಯ ಎತ್ತುತ್ತಾರಂತೆ. ಅವ್ನು ಹೇಳ್ತಿದ್ದ, ಬಂದು ಎತ್ತುತ್ತಾರೆ ನಡಿಯಪ್ಪ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ. ಇಲ್ಲೇ ಫಸ್ಟ್ ಇದ್ದಿದ್ದು, ಸೊ ಇಲ್ಲಿ ಪೂಜೆ ಮಾಡಿಸ್ಬೇಕಾಗಿತ್ತು. ಅದಕ್ಕೆ ಫಸ್ಟು ಇಲ್ಲಿ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಹೇಳಿ ನಮ್ಮ ಮನೆಯವ್ರು ಕರ್ಕೊಂಬಂದರು. ಇಲ್ಲಿ ಫಸ್ಟು ಗರುಡಗಂಬಕ್ಕೇ ಪೂಜೆ ಮಾಡಿಸ್ತಾರೆ, ಅಂದರೆ ಕಾವಿ ಹೊಡೆದು ಆಚೆನೇ. ನಾವೆಲ್ಲ ಇಲ್ಲಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡ್ಕೊಂಡು ಒಳಗಡೆ ತೊಗೊಂಡೋಗಿ ಕೊಡಬೇಕು. ಅಲ್ಲಿ ಹೂವು ಮಾತ್ರನೇ ಅವ್ರು ಎತ್ತಿಟ್ಕೊಂಡು ಪೂಜೆ ಮಾಡಿಬಿಟ್ಟು ಕೊಡ್ತಾರೆ. ಅವರು ದೇವ್ರ ಮೇಲಿರೋ ಹೂವು ಎತ್ತಾಕ್ಬಿಟ್ಟು ಬಾಳೆಹಣ್ಣು ಮುರಿದು ಕೊಡ್ತಾರೆ. ಅದಾದಮೇಲೆ ಒಳಗಡೆ ವಿಪರೀತ ರಶ್ ಇತ್ತು. ಇನ್ನು ಶಿವರಾತ್ರಿ ಹಬ್ಬದಲ್ಲಿ ಇನ್ನು ಎಷ್ಟು ರಶ್ ಆಗುತ್ತೋ ಗೊತ್ತಿಲ್ಲ, ಅದಕ್ಕೆ ಸಂಡೇನೇ ಬಂದುಬಿಟ್ವಿ ನಾವು. ಬೇಗ ಬಂದರೆ, ಅಂದರೆ ಶಿವರಾತ್ರಿ ಹಬ್ಬಕ್ಕಿಂತ ಸಂಡೇನೇ ಇಷ್ಟು ರಶ್ ಇದೆ ಅಂದರೆ ಶಿವರಾತ್ರಿ ಹಬ್ಬದಲ್ಲಿ ಒಳಗೆ ಹೋಗೋಕ್ಕಾಗ್ತಾಯಿರಲಿಲ್ಲ. ಇನ್ನು ಮಕ್ಕಳು ಕರ್ಕೊಂಡಂತೂ ಹೋಗೋದಕ್ಕಾಗಲ್ಲ. ನನ್ನ ಮಗನಿಗೆ, ದೊಡ್ಡವನಿಗೆ 3ನೇ ತಾರೀಕಿಂದ ಎಕ್ಸಾಮ್ ಇದೆ. ಸೊ ಅದಕ್ಕೆ ಇನ್ನು ಮಧ್ಯದಲ್ಲಿ ಎಲ್ಲರೂ ರಜಾ ಹಾಕಿದ್ರೆ ರಿವಿಷನ್ನು ಮತ್ತು ಹೋಮ್ವರ್ಕು, ಕ್ಲಾಸ್ ವರ್ಕು ಎಲ್ಲ ಕೊಡ್ತಾ ಇರ್ತಾರೆ, ಮಿಸ್ ಆಗುತ್ತಲ್ಲ ಅಂತೇಳ್ಬಿಟ್ಟು ಸಂಡೇನೇ ಹೋಗ್ಬಿಟ್ಟು ಬಂದ್ವಿ.
ಅದಾದಮೇಲೆ ನನ್ನ ಮಗನ ಕೈಲಿ ವೀಡಿಯೋ ಮಾಡ್ಕೊಂಬಾಪ್ಪ ಅಂತ ಕಳಿಸಿದ್ರೆ ನೋಡಿ ಈ ಥರ ಮಾಡ್ಕೊಂಬಂದಿದ್ದಾನೆ. ಬರೀ ನೆಲ ತೋರಿಸ್ಕೊಂಡು ತೊಗೊಂಬಂದಿದ್ದಾನೆ ಅಷ್ಟೇ. ಆಮೇಲೆ ನನ್ನ ಚಿಕ್ಕ ಮಗ ತೊಡೆ ಮೇಲೆ ಕುತ್ಕೋತೀನಿ ಕುತ್ಕೊತೀನಿ ಅಂತ ಹಠ ಮಾಡ್ತಾಯಿದ್ದ. ಅವ್ನು ತೊಡೆ ಮೇಲೆ ಕುತ್ಕೊಳ್ಳಲ್ಲ, ಕೆಳಗಡೆ ನೆಲದ ಮೇಲೆ ಕೂರ್ಸಿ ಅಭ್ಯಾಸ ಮಾಡಿಸಿ ಅಂತ ನಮ್ಮ ಅತ್ತೆ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ತಳ್ತಿದ್ರು ಬಂದು ತೊಡೆ ಮೇಲೇ ಕುತ್ಕೊತಾ ಇದ್ದ. ನೋಡಿ ಇದೇ ಗರುಡಗಂಬ. ಈ ಗರುಡಗಂಬಕ್ಕೆ ಪೂಜೆ ಮಾಡಿಬಿಟ್ಟೆ ಫಸ್ಟು ಒಳಗಡೆ ಹೋಗ್ಬಿಟ್ಕೊಂಡು ನೋಡೋದಕ್ಕೆ ಸಖತ್ತಾಗಿದೆ ಮಾತ್ರ ವ್ಯೂ. ನೋಡಿ ಸುತ್ತ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮೇಲ್ಗಡೆ ಬೆಟ್ಟಕ್ಕೆ ನಾವು ಹೋದ ಸರಿ ಬಂದಿದ್ವಿ. ನಾವು ಇಲ್ಲೇ ಕೋಳಿ ಕೂದಿ ಸವೆ ಮಾಡಿಬಿಟ್ಟು ಹೋಗಿದ್ವಿ. ಆವಾಗ ಮೇಲ್ಗಡೆವರೆಗೂ ನಮ್ಮ ಫ್ಯಾಮಿಲಿ ಎಲ್ಲ ಬಂದಿತ್ತಲ್ವ, ಮೇಲ್ಗಡೆವರೆಗೂ ಹತ್ತೋಗಿದ್ವಿ. ಇವಾಗ ನಾವೇನೆ ಸುಮ್ಮನೆ ಮೇಲ್ಕೆಲ್ಲ ಹತ್ತಕ್ಕಾಗಲ್ಲ ಅಮ್ಮನ ಕರ್ಕೊಂಡು ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಇದಾದಮೇಲೆ ಕೆಳಗಡೆ ಹೋದ್ವಿ. ಕೆಳಗಡೆ ದೇವಸ್ಥಾನಕ್ಕೂ ಹೋಗ್ಬೇಕಾಗಿತ್ತು, ಅದಕ್ಕೆ ಹೋಗಿರಲಿಲ್ಲ ಇನ್ನು. ಅದಕ್ಕೆ ಅಲ್ಲಿ ಹೋಗೋಣ ಅಂತ ಹೋದ್ವಿ. ಅಮ್ಮ ಅಲ್ಲಿ ಮುಂದೆ ಹೊರಟೋಗ್ಬಿಟ್ರು ದೇವಸ್ಥಾನದ ಒಳಗಡೆಗೆ, ನಮ್ಮನ್ನು ಬಿಟ್ಟಿಲ್ಲ. ಆಮೇಲೆ ನಾವು ಆ ಕಡೆಯಿಂದ ಸುತ್ತಾಕೊಂಬರೋಣ ಅಂತ ಹೇಳ್ಬಿಟ್ಟು ಸುತ್ತಾಕೊಂಡು ಬರೋ ಅಷ್ಟರಲ್ಲಿ ಅವ್ರು ದೇವಸ್ಥಾನದ ಒಳಗಡೆ ಇರಲಿಲ್ಲ. ಹುಡುಕ್ವಿ ಹುಡುಕ್ವಿ ಸುತ್ತ ಹುಡುಕ್ವಿ, ಮತ್ತೆ ನಮ್ಮ ಮನೆಯವ್ರು ದೇವಸ್ಥಾನದ ಒಳಗಡೆ ಬಂದು ಮತ್ತೆ ಸುತ್ತ ಎಲ್ಲ ಹುಡುಕಿದ್ರು, ಅವ್ರು ಒಳಗಡೆ ಇರಲೇ ಇರಲಿಲ್ಲ. ಆಮೇಲೆ ಊಟ ಮಾಡ್ಕೊಂಡು ಅಲ್ಲಿ ಹೋಗ್ತಾಯಿದ್ರು ನನ್ನ ಚಿಕ್ಕ ಮಗನ ಕರ್ಕೊಂಡು. ಆಮೇಲೆ ಕರೆದುಬಿಟ್ಟು ಕೂರಿಸ್ಕೊಂಡು ಅಲ್ಲಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದೆ, ಬಂದರು ಬನ್ನಿ ಅಂತ. ಆಮೇಲೆ ನಮ್ಮ ಮನೆಯವ್ರು ಬಂದರು. ಅದಾದ್ಮೇಲೆ ಒಂದು ಫೋಟೋ ಕೂಡ ತೆಗಿಯೋದಕ್ಕೆ ಬಿಡ್ತಾಯಿರಲಿಲ್ಲ. ಅದಾದಮೇಲೆ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದು ಮತ್ತು ರಿಟರ್ನ್ ಅದೇ ರೊಟೀನು ಸೇಮ್ ಅದೇ ಥರನೇ ಬಂದ್ವಿ. ಅದಾದಮೇಲೆ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ಗಳು ತೆಕ್ಕೊಂಡಿದ್ದೀನಿ, ಫೋಟೋಸು ಅದು ಹಾಕಿದ್ದೀನಿ. ಪ್ಲೀಸ್ ಯಾರಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.